ಒಂದು ಡೌಟ್ ಶುರು ಆಗ್ಬಿಟ್ಟಿದೆ. ಕರ್ನಾಟಕ ರಾಜ್ಯದಲ್ಲಿ ಎರಡೆರಡು ಕಾನೂನುಗಳು ಕಾನೂನುಗಳಿದೆಯಾ? ಇಲ್ಲಿ ಸಾಮಾನ್ಯರಿಗೊಂದು ಕಾನೂನು, ಧರ್ಮಸ್ಥಳ ಸಂಘಕ್ಕೊಂದು ಕಾನೂನು. ಹಾಗಾದ್ರೆ ಕಾನೂನು ಅಂದ್ರೆ ಒಂದೇ ತಾನೆ, ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಒಂದೇ ಇರೋದು. ಆದ್ರೆ ಇಲ್ಲಿ ಎರಡೆರಡಿದೆಯಾ ಅನ್ನೋದು ಒಂದು ಡೌಟ್. ಧರ್ಮಸ್ಥಳ ಸಂಘದ ಹೆಸರಲ್ಲಿ ರಾಜ್ಯದ ಜನಸಾಮಾನ್ಯರಿಗೆ ಬಡ್ಡಿಯ ಒಂದು ಕಿರುಕುಳ ಕೊಡ್ತಿರುವಂತಹ ಒಂದು ಆರೋಪ ಕೇಳಿ ಬರ್ತಾ ಇದೆ. ಯಾವ್ಯಾವ ಬಡ್ಡಿ? ವಾರದ ಬಡ್ಡಿ, ದಿನದ ಬಡ್ಡಿ, ಈ ಒಂದು ನೆಪದಲ್ಲಿ ಭಾರಿ ಪ್ರಮಾಣ ಭಾರಿ ಪ್ರಮಾಣದಲ್ಲಿ ಹಣ ವಸೂಲಿ ಮಾಡ್ತಾ ಇದ್ದಾರೆ. ಯಾರು? ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಮೇಲೆ ರಾಜ್ಯದಾದ್ಯಂತ ಇಪ್ಪತ್ತಾರು ದೂರುಗಳು ಎಲ್ಲಾ ಭಾಗದಿಂದ, ಕರ್ನಾಟಕ ನಿಮಗೆ ಎಲ್ಲರಿಗೂ ಗೊತ್ತಿರಬಹುದು. ಧರ್ಮಸ್ಥಳ ಸಂಘದ ಏನಿದೆ ಎಲ್ಲಾ ಕಡೆ ನಮ್ಮ ಕರ್ನಾಟಕದ ಪ್ರತಿಯೊಂದು ಭಾಗಗಳಲ್ಲೂ ಇದೆ ಸಂಘ, ಧರ್ಮಸ್ಥಳ ಸಂಘ. ಎಲ್ಲೇ ಕೇಳಿದ್ರು ಧರ್ಮ ಸಂಘ ಧರ್ಮಸ್ಥಳ ಸಂಘದ ಒಂದು ಮೀಟಿಂಗ್ ನಡೀತಾ ಇದೆ. ಈ ರೀತಿಯ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಬಡ್ಡಿ ದಂಧೆ ನಡೀತಾ ಇದೆ, ಕಿರುಕುಳ ನೀಡ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪಗಳ ಮೇಲೆ ಆರೋಪಗಳು ಕೇಳಿ ಬರ್ತಾ ಇದೆ. ಅಂಡ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದ ಮೂಲೆ ಮೂಲೆಗಳಿಂದ ಸಾಕಷ್ಟು ಜನ ಸಾಕಷ್ಟು ಜನ ದೂರನ್ನ ಕೂಡ ಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ತಾರು, ರಾಜ್ಯದಾದ್ಯಂತ ಇಪ್ಪತ್ತಾರು ದೂರುಗಳು ದಾಖಲಾಗಿದೆ. ಆದ್ರೆ ಯಾವುದಕ್ಕೂ ಕೂಡ ಎಫ್ಐಆರ್ ಆಗಿಲ್ಲ. ಆರ್ ಬಿ ಐ ನಿಯಮ ಮೀರಿ ವಿಪರೀತ ಬಡ್ಡಿ ವಿಧಿಸ್ತಿರ್ತಕ್ಕಂಥ ಧರ್ಮಸ್ಥಳದ ಸಂಘ ಅನ್ನುವಂಥ ಆರೋಪ ಇದೆ. ಹಲವು ಮೈಕ್ರೋ ಫೈನಾನ್ಸ್ಗಳ ಮೇಲೆ ಕ್ರಮ ಆದ್ರೂ ಕೂಡ ಏನೋ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ದಿನೇ ದಿನೇ ಹೆಚ್ಚಾಗ್ತಿದೆ, ಇದರಿಂದ ಇದೆ ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಎಲ್ಲಾ ರೀತಿಯಲ್ಲೂ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇದು ಒಂದು ಕಡೆ. ಆದ್ರೆ ಧರ್ಮಸ್ಥಳದ ಮೇಲೆ ಈ ರೀತಿಯ ಕ್ರಮ ಯಾಕಾಗ್ತಾ ಇಲ್ಲ? ರಾಜ್ಯದಲ್ಲಿ ಅತಿ ಹೆಚ್ಚು ದೂರುಗಳು ಧರ್ಮಸ್ಥಳ ಸಂಘದ ವಿರುದ್ಧ ದಾಖಲಾಗಿದೆ. ನಾನ್ ಬ್ಯಾಂಕಿಂಗ್ ಹೆಸರಲ್ಲಿ ವಿಪರೀತ ಬಡ್ಡಿ ವಸೂಲಿ ಮಾಡ್ತಿರ್ತಕ್ಕಂಥ ಧರ್ಮಸ್ಥಳ ಸಂಘ, ಧರ್ಮಸ್ಥಳ ಸಂಘದ ವಿರುದ್ಧ ಇಪ್ಪತ್ತಾರು ದೂರುಗಳು ದಾಖಲಾದ್ರೂ ಕೂಡ ಒಂದರಲ್ಲೂ ಎಫ್ಐಆರ್ ಹಾಕಿಲ್ಲ. ಧರ್ಮಸ್ಥಳ ಸಂಘದ ಮೇಲೆ ಹಲವು ಗುರುತರ ಆರೋಪಗಳಿದ್ರೂ ಕೂಡ ಆರೋಪಗಳಿದ್ರೂ ಕೂಡ ಯಾವುದೇ ರೀತಿಯ ಕ್ರಮ ಕೈಗೊಳ್ತಾ ಇಲ್ಲ. ಇದು ಕೂಡ ಒಂದು ಆರೋಪ. ಬಡ್ಡಿ ದಂಧೆ, ಮೀಟರ್ ಬಡ್ಡಿ, ಬೆದರಿಕೆ ಹಾಕುವಂಥದ್ದು, ಎಲ್ಲವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. S K D R P D R D P ಅಧ್ಯಕ್ಷ S K D R D P ಅಧ್ಯಕ್ಷ ಅನಿಲ್ ಕುಮಾರ್ ವಿರುದ್ಧ ಹಲವು ಕಡೆ ಜನರು ದೂರನ್ನ ಕೊಟ್ಟಿದ್ದಾರೆ. ಆದ್ರೆ ಅನಿಲ್ ಇದುವರೆಗೂ ಕೂಡ ಅರೆಸ್ಟ್ ಆಗಿಲ್ಲ, ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ. ಯಾಕೆ? ಧರ್ಮಸ್ಥಳದ ಸಂಘ ಮತ್ತು ಅನಿಲ್ ಕುಮಾರ್ ವಿರುದ್ಧ ದೂರು ದಾಖಲಾಗಿದೆ. ಧರ್ಮಸ್ಥಳ ಸಂಘದ ಅಧ್ಯಕ್ಷ ಅನಿಲ್ ಕುಮಾರ್ ಬಂಧನ ಯಾಕಾಗಿಲ್ಲ ಹಾಗಾದ್ರೆ? ನಾನ್ ಕಾಗ್ನಿಸಬಲ್ ಅಫೆನ್ಸ್ ಅಂದ್ರೆ ಇದು ಅಂತಹ ಒಂದು ಸೀರಿಯಸ್ ಕೇಸ್ ಅಲ್ಲ ಅನ್ನುವಂಥ ಒಂದು ವಿಚಾರ. ನಾನ್ ಕಾಗ್ನಿಸಬಲ್ ಅಫೆನ್ಸ್ ಅಂತ F I F I R ದಾಖಲಿಸಿಕೊಳ್ಳದ ಪೊಲೀಸರು, ಇದು ಅಷ್ಟೊಂದು ದೊಡ್ಡ ಸೀರಿಯಸ್ ಆದಂತ ವಿಚಾರ ಅಲ್ಲ, ಇದು ಬಿಟ್ಟಾಕಿ. ಇದು ಪೊಲೀಸರು ಏನು ಯಾರು ದೂರನ್ನ ಕೊಟ್ಟಿರ್ತಾರೆ ಗೊತ್ತಾ, ಆ ದೂರನ್ನ ಕೊಡೋದಕ್ಕೆ ಬಂದಿರ್ತಾರೆ, ಅಂಥವರಿಗೆ ಹೇಳಿ ಕಳಿಸುವಂಥದ್ದು. ಏನು ಪೊಲೀಸರು ಇದನ್ನ ನೇರವಾಗಿ ಹೇಳ್ಕೊಂಡಿದ್ದಾರೆ, ಏನಂದ್ರೆ ಇದು ಸೀರಿಯಸ್ ಆಗಿರುವಂತ ಕೇಸ್ ಅಲ್ಲ.